ಭಾರತದಲ್ಲಿ ಲೋಕಸಭೆಯ ಎಲ್ಲ ಐದುನೂರ ನಲವತ್ತ್ಮೂರು ಸದಸ್ಯರನ್ನ ಆಯ್ಕೆ ಮಾಡಲು ಏಳು ಹಂತಗಳಲ್ಲಿ ಸಾರ್ವತ್ರಿಕ ಚುನಾವಣೆಗಳನ್ನು ಎರಡು ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ ಹತ್ತೊಂಬತ್ತರಿಂದ ಜೂನ್ ಒಂದರವರೆಗೆ ನಡೆಸಲಾಯಿತು. ಪ್ರಸ್ತುತ ಎಲ್ಲರ ಗಮನ ರಿಸಲ್ಟ್ನ ಕಡೆಗಿದೆ. ಸಾವಿರದ ಒಂಬೈನೂರ ಐವತ್ತೊಂದು ಐವತ್ತೆರಡರ ಭಾರತೀಯ ಸಾರ್ವತ್ರಿಕ ಚುನಾವಣೆ ನಂತರ ನಲವತ್ನಾಲ್ಕು ದಿನಗಳ ಕಾಲ ನಡೆದ ಹಿಂದಿನ ಚುನಾವಣೆಯನ್ನು ಮೀರಿಸುವ ಮತ್ತು ಇತಿಹಾಸದಲ್ಲಿ ಅದೊಂದು ಅತಿದೊಡ್ಡ ಚುನಾವಣೆಯಾಗಿದೆ. ಎರಡನೇ ಅವಧಿಯನ್ನ ಪೂರ್ಣಗೊಳಿಸಿದ ಪ್ರಸ್ತುತ ಪ್ರಧಾನಿಯಾದ ನರೇಂದ್ರ ಮೋದಿಯವರು ಸತತ ಮೂರನೇ ಅವಧಿಗೆ ಸ್ಪರ್ಧೆ ಮಾಡಿದ್ದಾರೆ. ಹಾಗಾದರೆ ಇದರ ಹಿನ್ನೆಲೆ ಬಗ್ಗೆ ನೋಡುವುದಾದರೆ, ಭಾರತ ದೇಶವು ಎರಡು ಪ್ರಮುಖ ಪಕ್ಷಗಳೊಂದಿಗೆ ಇತರ ಬಹುಪಕ್ಷ ವ್ಯವಸ್ಥೆಯನ್ನ ಹೊಂದಿದೆ. ಒಂದು ಭಾರತೀಯ ಜನತಾ ಪಕ್ಷ, ಮತ್ತೊಂದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್. ರಾಷ್ಟ್ರೀಯ ಮಟ್ಟದ ರಾಜಕೀಯದಲ್ಲಿ ಪ್ರಬಲತೆ ಹೊಂದಿರುವ ಪಕ್ಷಗಳಾಗಿವೆ. ಭಾರತದ ಸಂವಿಧಾನದ ಎಂಬತ್ಮೂರನೇ ವಿಧಿಯು ಐದು ವರ್ಷಗಳಿಗೊಮ್ಮೆ ಲೋಕಸಭೆ ಚುನಾವಣೆಗಳನ್ನು ನಡೆಸಬೇಕು ಎಂದು ಹೇಳುತ್ತದೆ. ಬಹು ಬಿರುಸಿನಿಂದ ಹೋಗುತ್ತಿರುವ ಈ ಚುನಾವಣೆಯಲ್ಲಿ ಯಾರಾಗ್ತಾರೆ ಮುಂದಿನ ಪ್ರಧಾನಿ? ಕಾದು ನೋಡಬೇಕಷ್ಟೆ. ಇದು ನಮ್ಮ ಮಾಹಿತಿ, ನಿಮ್ಮ ಯಶಸ್ಸು. ಕಲಿಯ ಹಾದಿಯಲ್ಲಿ, ಕಲಿಯ ಜೊತೆಯಲ್ಲಿ.